Smart meter ಹಗರಣದ ವಿಚಾರವಾಗಿ ಇಂಧನ ಸಚಿವರಾದಂತಹ KJ George ಅವರ ರಾಜೀನಾಮೆಗೆ ಬಿಜೆಪಿ ಆಗ್ರಹಿಸಿದೆ. ಇದ್ರ ಬಗ್ಗೆ ಮಾತನಾಡೋದಕ್ಕೆ ನಮ್ಮ ಜೊತೆ ಇದೀಗ ಶಾಸಕರಾದಂತಹ ಅಶ್ವಥ್ ನಾರಾಯಣ ಇದ್ದಾರೆ. ಬನ್ನಿ ಮಾತಾಡ್ಸೋಣ. ಸರ್, ಈಗ ನಿಮಗೆ ಪ್ರಾರಂಭಿಕ ಗೆಲುವು ಕೂಡ ಸಿಕ್ಕಿರುವಂಥದ್ದು ಈ ಒಂದು smart meter ವಿಚಾರದಲ್ಲಿ, ಏನು ಹೇಳ್ತೀರಾ?
ಭಾಳ ಮುಖ್ಯವಾಗಿ ಜನರ ಗೆಲುವು ಇದು. ಜನರ ಗೆಲುವು, ಜನರ ಹಿತವನ್ನು ಕಾಪಾಡಲಿಕ್ಕೆ, ಜನರ ಹಣವನ್ನು ಇವತ್ತು ಅವರ ಜೇಬಿನಿಂದ ಪಡ್ಕೊಳ್ಳೋವಂಥದ್ದು, ಲೂಟಿ ಹೊಡೆಯುವಂಥ ಕೆಲಸಕ್ಕೆ ಕಡಿವಾಣ ಹಾಕಬೇಕಾಗಿತ್ತು. ಪಾರದರ್ಶಕವಾಗಿ, ನ್ಯಾಯಬದ್ಧವಾಗಿ ಈ ಸ್ಮಾರ್ಟ್ ಮೀಟರನ್ನು ಅನುಷ್ಠಾನ ಆಗುವಂಥದ್ದು ಆಗಬೇಕು. ಸಂಪೂರ್ಣ ಅಧಿಕಾರ ದುರ್ಬಳಕೆ ಆಗಿರೋದನ್ನು ಬಯಲಿಗೆಳೆಯುವಂಥದ್ದು ನಮ್ಮೆಲ್ಲರ ಕರ್ತವ್ಯ ಆಗಿತ್ತು. ಈ ಕರ್ತವ್ಯ ಸರ್ಕಾರ ಮಾಡೋದಕ್ಕೆ ಸರ್ಕಾರ ಈ ದಿಕ್ಕಿನಲ್ಲಿ ಜವಾಬ್ದಾರಿಯುತವಾಗಿ ಕಾರ್ಯವನ್ನು ಮಾಡೋದು ವಿಫಲವಾಗಿದೆ. ಹಾಗಾಗಿ ನಮಗೆ ಈ ಜವಾಬ್ದಾರಿಯನ್ನು ತಗೊಳ್ಳುವಂಥದ್ದಾಗಿ ಇವತ್ತೆಲ್ಲ ಬಾಗಿಲುಗಳನ್ನು ತಟ್ಟಿ ಇವತ್ತು ನ್ಯಾಯ ಪಡೆದು ನ್ಯಾಯ ಕೊಡಿಸುವಂಥದ್ದು, ಇದಕ್ಕೆ ಕಾನೂನಾತ್ಮಕವಾಗಿ ಕ್ರಮವನ್ನು ವಹಿಸುವಂಥ ಕೆಲಸಗಳನ್ನು ಇವತ್ತು ನಾವು ಮಾಡ್ತಾಯಿದ್ವಿ. ಪ್ರಾರಂಭಿಕ ಜಯ ಸಿಕ್ಕಿರೋದು ನಿಜಕ್ಕೂ ಒಂದು ಒಳ್ಳೆಯ ಬೆಳವಣಿಗೆ ಅಂತಲೂ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ.
ಸರ್, ಅದೇ ರೀತಿಯಾಗಿ ಇದೀಗ ಮಹದಾಯಿಗೆ ಅನುಮತಿ ಕೊಡಲ್ಲ ಅಂತ ಗೋವಾ ಸಿಎಂ ಕೂಡ ಹೇಳಿರುವಂಥದ್ದು, ಇದ್ರ ಬಗ್ಗೆ ಏನು ಹೇಳ್ತೀರಿ?
ಇವತ್ತು ಮಹದಾಯಿಗೆ ಅವ್ರವ್ರ ರಾಜ್ಯದಲ್ಲಿ ಅವ್ರು ಮಾತಾಡ್ಕೋತಾರೆ. ನಮ್ಮ ರಾಜ್ಯ ಸರ್ಕಾರ ಏನು ಕರ್ತವ್ಯ ಮಾಡಬೇಕಾಗಿದೆಯೋ, ಹಿತವನ್ನು ಕಾಪಾಡಲಿಕ್ಕೆ ಏನು ಪ್ರಯತ್ನವನ್ನು ಮಾಡಬೇಕಿತ್ತು, ರಾಜ್ಯ ಸರ್ಕಾರ ಜವಾಬ್ದಾರಿಯುತವಾಗಿ ಆ ಪ್ರಯತ್ನವನ್ನು ಮಾಡುವಂಥದ್ದು ಆಗಬೇಕು ಅಂತ ಒತ್ತಾಯವನ್ನು ಮಾಡ್ತೀನಿ. ಇವರು ಹಣನೇ ಇಟ್ಕೊಂಡಿಲ್ಲ, ಸುಮ್ಮನೆ ನಾಮಕಾವಸ್ಥೆ ನಮ್ಮ ಮೇಕೆದಾಟು ಅಂತ ಹೇಳ್ತಾ ಹೋಗ್ತಾರೆ, ಅಪ್ಪರ್ ಕೃಷ್ಣ ಅಂತ ಹೇಳ್ಕೊಂಡು ಹೋಗ್ತಾರೆ, ಮಹದಾಯಿ ಅಂತಾರೆ. ಯಾವುದಕ್ಕೂ ಏನು ದುಡ್ಡಿಟ್ಟಿಲ್ಲ, ಏನಿಟ್ಟಿಲ್ಲ, ಸುಮ್ಮನೆ ಈ ರಾಜಕೀಯ ನಾಟಕವನ್ನು ಮಾಡ್ತಾ ಇದ್ದಾರೆ.
ಸರ್, ಇದೇ ಮಹದಾಯಿ ವಿಚಾರವಾಗಿ ಕಾಂಗ್ರೆಸ್ ಶಾಸಕರು ಬಿಜೆಪಿ ಮೇಲೆ ಹರಿಹಾಯ್ತಿದ್ದಾರೆ. ಅಂದರೆ DK Shivakumar ಅವರು ಹೇಳಿರುವಂಥದ್ದು, ಇದ್ರ ಬಗ್ಗೆ ಬಿಜೆಪಿ ಅವರು ಮಾತಾಡ್ತಿಲ್ಲ, ಬಾಯಿ ಮುಚ್ಕೊಂಡಿದ್ದಾರೆ ಅನ್ನುವಂತಹ ಹೇಳಿಕೆಯನ್ನು ಕೊಟ್ಟಿದ್ದಾರೆ.
ನಾವು ಮಹದಾಯಿ ರೈತರ ಪರವಾಗಿಯೇ ಇರೋದು. ಯಾವತ್ತು ಭಾರತೀಯ ಜನತಾ ಪಾರ್ಟಿ ಹೋರಾಟವನ್ನು ಕೈಗೆತ್ಕೊಂಡೇ ಕೆಲಸ ಮಾಡಿರುವಂಥದ್ದು. ಕಾಂಗ್ರೆಸ್ ಅಧಿಕಾರದಲ್ಲಿದ್ದಾಗಲೂ ಇದ್ರ ಬಗ್ಗೆ ಗಮನನೇ ವಹಿಸಿರಲಿಲ್ಲ. ನಿಮಗೆ ಗೊತ್ತಿದೆ ಅವರ AICC ಅಂದಿನ ಅಧ್ಯಕ್ಷರು ಏನು ಹೇಳಿದರು ಅಂತ, ಸಾರ್ವಜನಿಕ ಸಭೆಯಲ್ಲಿ ಏನು ಹೇಳಿದ್ದಾರೆ ಅಂತ. ಹಾಗಾಗಿ ಸಾರ್ವಜನಿಕ ಸಭೆಯಲ್ಲಿ ಅವ್ರು ಏನು ಹೇಳಿದ್ದಾರೆ, ಅವರೇನು ಗೋವಾದ ಪರವಾಗಿ ಆಗಲೇ ಹೇಳಿಕೆ ಕೊಟ್ಟಿದ್ದರು AICC ಅಧ್ಯಕ್ಷರೇ ಸೋನಿಯಾ ಗಾಂಧಿ ಅವರೇ ಆಗ ಸಾರ್ವಜನಿಕ ಸಭೆಯಲ್ಲಿ. ಹಾಗಾಗಿ ಇವರು ಇವತ್ತೇನು ಹೇಳೋಕೆ ಕೊಟ್ಟವ್ರೆ, ಇವ್ರು ಏನು ನಾಟಕ ಮಾಡ್ತಿದ್ದಾರೆ ಅಂತ ಎಲ್ಲರಿಗೂ ಗೊತ್ತಿರೋ ವಿಚಾರ.
ಸರ್, ಕೊನೆಯ ಪ್ರಶ್ನೆ, ರಾಹುಲ್ ಗಾಂಧಿ ಅವರು EVM hack ಬಗ್ಗೆ ಮಾತನಾಡಿದ್ದಾರೆ. ಅಂದರೆ ಕರ್ನಾಟಕದ ಲೋಕಸಭಾ ಚುನಾವಣೆಯಲ್ಲಿ ಒಂದು ಕ್ಷೇತ್ರದಲ್ಲಿ EVM hack ಆಗಿತ್ತು ಅನ್ನುವಂಥದ್ದು.
ನೋಡಿ, ಸುಮ್ಮನೆ ಹೀಗೆ ಮೇಲ್ನೋಟಕ್ಕೆ ಹೇಳಿಕೆ ಕೊಡೋದು ಸರಿಯಲ್ಲ. ಇಡೀ ಅವರ ಸರ್ಕಾರನೇ ಇಲ್ಲಿ ರಾಜ್ಯದಲ್ಲಿ ಅಧಿಕಾರ ಇದ್ದಿದ್ದು. ಒಂದು ಚುನಾವಣೆನ ಪಾರದರ್ಶಕವಾಗಿ ಭಾಳ ವಿಶ್ವದಲ್ಲೇ ಭಾಳ ದೊಡ್ಡ ಪ್ರಜಾಪ್ರಭುತ್ವ ವ್ಯವಸ್ಥೆ ಅಂದರೆ ನಮ್ಮ ಭಾರತ. ಯಾವಾಗಲೂ ಇಲ್ಲಿ ನಡೆಯುವಂಥ ಚುನಾವಣೆಗೆ ಯಾವಾಗಲೂ ಮಾನ್ಯತೆ ಇಡೀ ವಿಶ್ವವೇ ಕೊಟ್ಟಂಥದ್ದಿದೆ. ಅಷ್ಟು ಉತ್ತಮವಾಗಿ ನಡೆಯುವಂಥದ್ದು ನಮ್ಮ ದೇಶದಲ್ಲೇ. ಇವತ್ತು ನಿರಾಧಾರವಾಗಿ ಹೇಳಿಕೆಯನ್ನು ಕೊಟ್ಟಿರೋದು ಸತ್ಯಕ್ಕೆ ದೂರವಾಗಿರುವಂಥದ್ದು ಅಂತ ಕಾಣುತ್ತೆ. ಅವ್ರು ಕೊಡಲಿ, ನಮ್ಮ ಏನೋ ದಾಖಲೆಯನ್ನು ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದ್ದಾರೆ, ಮಾಡಲಿ.
ಇದಿಷ್ಟು ಶಾಸಕರಾದಂತಹ ಅಶ್ವಥ್ ನಾರಾಯಣ ಅವರ ಮಾತು. ಕ್ಯಾಮ್ರಾ ಪರ್ಸನ್ ಮಹೇಶ್ ಜೊತೆ Kavana Shivanna, guarantee news, Bengaluru.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.